ನಮಸ್ತೆ ವೀಕ್ಷಕರೇ ಗೋಲ್ಡನ್ ರತ್ನನ್ ವೆಹಿಕಲ್ ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವೀಕ್ಷಕರೇ ನಿಮ್ಮ ಹತ್ರ ಯಾವುದೇ ರೀತಿಯ ಸೇಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನೆಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಈ ನಂಬರ್ಗೆ ನೀವು ಯಾವುದೇ ಒಂದು ಕಾಣಕೋ ಕಾಲ್ ಹೋಗಬೇಡಿ ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸ್ರು ಸಾಕು ನಾವೇ ನಿಮಗೆ ಪೇ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ತುಂಬ ಜನ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ಬೇ ಮಾಡ್ತಾ ಇಲ್ಲ ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಶೇರ್ ಮಾಡಬೇಕು ಇತ್ತಾದರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರು ಅನ್ನೋದು ನಾವು ಒಂದು ಆಡಳ ಮುಖಾಂತರ ಪ್ಲೇ ಮಾಡ್ತೀನಿ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ ಹಲೋ ಹಾಂ ಹೇಳಿ ಸರ್ ಸರ್ ನಮಸ್ಕಾರ ನಮಸ್ಕಾರ ಸರ್ ಸರ್ ನಮಗೊಂದು ಪೋರ್ಸ್ ತುಪಾನು ಕ್ಲೋಜರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಜೀಪು ಪೂಸ್ ಏಲಿದೆ ಅಂತ ಹೌದು ಸರ್ ವೈಟ್ ಬೋರ್ಡ್ ಹಾ ಹಾ ಹೌದ್ ಸರ್ ಏನೈತ್ರಿ ಸರ್ ಮಾಡೆಲ್ ಗಾಡಿ ಇದು ಗಾಡಿ ಹದಿನೈದು ಎಂಡ್ ಐತ್ರಿ ಸರ್ ಹದಿನೈದು ತಿಂಗಳ್ ರೀ ಎರಡ್ ಸಾವಿರದ ಹದಿನೈದು ಎಂಡ್ ಐತ್ರಿ ಹತ್ತನೇ ತಿಂಗಳ ಗಾಡಿ ತಗೊಂಡಿರ್ತಾವ್ ಹಾ ಸರ್ ಓಕೆ ಸರ್ ಓನರ್ ಎಷ್ಟು ಇದ್ರ ತಾವು ಹಾ ಸರ್ ತಾವು ಗಾಡಿ ಓನರ್ ಎಷ್ಟು ಆಗಿದಿರಾ ಸರ್ ನಾವು ಸೆಕೆಂಡ್ ಸರ್ ನಾವ್ ರೀ ಸೆಕೆಂಡ್ ಪಾರ್ಟಿ ಇದೀರಿ ಹಾ ಗಾಡಿ ಯಾರ್ ತಗೊಂತಾರ ಅವರು ಮೂರನೇ ಓನರ್ ಆಗ್ತಾರೆ ರೀ ಹಾ ಮೂರನೇ ಓನರ್ ಆಗ್ತಾರೆ ರನ್ನಿಂಗ್ ಅಲ್ಲಿ ಎಷ್ಟು ಐತ್ರಿ ಸರ್ ತಮ್ಮ ಕೈಯಾಗ ಗಾಡಿ ಓಡಿರೋದು ಇಲ್ಲಿ ತನಕ ಕಿಲೋಮೀಟ್ರ್ ಎರಡು ಲಕ್ಷ ಎಂಬತ್ತು ಸಾವಿರ ಸರ್ ಎರಡು ಲಕ್ಷದ ಎಂಬತ್ತು ಸಾವಿರ ಕಿಲೋಮೀಟ್ರ್ ಓಡೈತ್ರಿ ಹಾಂ ಸರ್ ಓಕೆ ಜನರನ್ನಿಂಗ್ ಓಡೈತ್ರಿ ಅಂದ್ರೆ ಮೆಟೀರಿ ಚಲ್ತಿನೇ ಐತ್ರಿ ಸರ್ ಇನ್ನೂರ್ಗು ಸರ್ ಓಕೆ ರೀ ಸರ್ ಟೈರ್ ಕಂಡೀಷನ್ ನೋಡೋದಾದ್ರೆ ಫ್ರಂಟ್ ಟು ಬ್ಯಾಕ್ ಸೈಡ್ ಸ್ಟೇಪ್ನಿ ಏನು ಐದು ಟೈರ್ ಐತೆ ರೀ ಎಷ್ಟೈತ್ರಿ ಪರ್ಸೆಂಟೇಜು ಸರ ಹಾಂ ರೀ ಅದಾವೆ ರೀ ಓಕೆ ಸ್ಟೆಪ್ನಿ ಐತೆ ರೀ ಸ್ಟೆಪ್ನಿ ಐತೆ ಸರ್ ಓಕೆ ಎಲ್ಲ ಚೆನ್ನಾಗೈತೆ ರೀ ಟೈರ್ ಮಾತ್ರ ಹಾಂ ರೀ ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು ರೀ ಗಾಡಿ ಬೋಡೆ ಏನಪ್ಪಲ್ಲ ಯಾವ ಥರ ಇಟ್ಕೊಂಡಿರತ್ತಾವು ತಾವು ತಾವು ಬಂದು ನೋಡ್ಬೋದು ಸರ್ ಬೇಕಾದಂಗೆ ಗಾಡಿ ಕಂಡೀಷನ್ ಇದ್ರೆ ನೀವು ಇದು ಮಾಡಿರಿ ಇಲ್ಲ ಇಲ್ಲ ಸರ್ ನಮ್ದು ಏನಾದ್ರೂ ಕೇಳೋದು ಡೀಟೇಲ್ಸು ಗಾಡಿ ಯಾವ ಥರ ನಿಮಗೆ ಗೊತ್ತಿರುತ್ತೆ ಹೊರತು ನಮಗೂ ಗೊತ್ತಿರಲ್ಲ ನಾವಂತೂ ಶೋರೂಮ್ ಮೇಂಟೈನೇ ಮಾಡಿವಿ ಸರ್ ಹಾಂ ರೀ ನಾವು ಅಲ್ಲಿ ಇಲ್ಲಿ ಏನೂ ಮಾಡಿಲ್ಲ ಹಾಂ ರೀ ಮಾಡ್ಸೋದೂನು ಇಲ್ರಿ ಗಾಡಿ ಇಂಜನ್ ಕೆಲಸ ಅಂತೂ ಏನು ಇಲ್ಲ ರೀ ಓಕೆ ಐತ್ರಿ ಎಲ್ಲಾ ಹಾ ರೀ ಹ್ಞೂನ್ರಿ ಇವಾಗ ಇಂಜನ್ ಮೆಕಾನಿಕಲ್ ಕೆಲಸ ಏನೂ ಆಗಿಲ್ಲ ಸಿವಿಲ್ ಇಂಜನ್ ಯಾವ ತರ ಐತಿ ಅದೇ ತರ ಐತ್ರಿ ಹಾ ಹಾ ಕೆಲ್ಸಕ್ಕೇನು ಬಂದಿಲ್ರಿ ಗಾಡಿ ಏನಿಲ್ಲ ಸರ ಓಕೆ ಅದು ಬಿಟ್ರೆ ಆಕ್ಸಿಡೆಂಟ್ ಆಗೋದು ರೀ ಪೇಂಟು ಡೆಂತು ಕ್ರೆಸಸ್ ಟಿಂಕರಿಂಗ್ ಕೆಲಸ ಆಗಿರ್ಬೋದು ಸಣ್ಣ ಪುಟ್ಟ ಮೇನ್ ಕೆಲಸ ಗಾಡಿ ಕೆಲಸ ನಾವು ಮ್ಯಾಲಿನ ಟಪ್ ಚಾನೆಲ್ ಕಳ್ಸಾಕ ಟಪ್ ಬನಟ ಮದೀಶ್ವರ ಮಾಡ್ಸ್ಯಾರ್ರಿ ಹೌನ್ರಿ ಓಕೆ ಶೋರೂಮ್ ಐತಿ ಸರ್ ಓಕೆ ಅಡಿಗೆ ಎಲ್ಲಾ ಓಕೆ ಮ್ಯಾಗ ಏನೈತೆ ರೀ ಬಾನೆಟ್ಕ ನೀವು ಪೇಂಟ್ ಮಾಡಿಸಿರ ಹಾಂ ಬೋನಟ್ ಟಪ್ ರೀ ಹಾಂ ಮ್ಯಾಗಿನ ಟ ಚತ್ತ ರೀ ಹಾಂ ಹ್ಞೂ ರೀ ಹ್ಞೂ ಅದೇನು ಟಿಂಕ್ರಿಂಗ್ ಕೆಲಸ ಐತೆ ಏನು ರೀ ಅದಕ್ಕೆ ಅವು ಚೆನ್ನಲ್ ಕಟ್ಟಿಸ್ತಾರೆ ಸರ್ ಒಳಗೆ ರೀ ಹ್ಞೂ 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 ಅದಕ್ಕೆ ಚೆನ್ನಲ್ ಹಾಂ ಮ್ಯಾಗ ಏನು ಲಗೇಜ್ ಪೈಸ್ ಹಾಕಿದವ್ರೆ ಡಗ್ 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 ಮಾಡ್ತಾವ್ರಿ ಇಲ್ಲ ಅಂದ್ರೆ ಹಾಂ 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 ಅದಕ್ಕೆ ಚೆನ್ನಲ್ ಕಟ್ಸಾಗ ಅದು ವೆಲ್ಡಿಂಗ್ ಹೊಡೆದು ಅಂಗಲ್ ಹಾಕಿ ವೆಲ್ಡಿಂಗ್ ಹೊಡೆದಿರ್ತಾರೆ ರೀ ಟಿಕ್ ಟಿಕ್ ವೆಲ್ಡಿಂಗ್ ಕಟ್ಟಿ ಕೂತಿರ್ತಾವ್ರಿ ಅದಕ್ಕೆ ಸರಿಯಾಗಿ ನೀವು ಪೇಂಟ್ ಮಾಡಿಸಿದ್ರಿ ಹಾಂ ಪೇಂಟ್ ಮಾಡಿಸಿದ್ರಿ ಅದಕ್ಕೆ

ಸರ್ ಈಗ ಗಾಡಿ ಲೋನ್ದಾಗೈತಿ ರೀ ಫುಲ್ ಕ್ಯಾಶ್ ಆಗೈತೆ ರೀ ಲೋನ್ದಾಗೈತಿ ಸರ್ ಎರಡು ಲಕ್ಷ ರೂಪಾಯಿ ಲೋನ್ ನಾ ಅದು ಕ್ಲಿಯರ್ ಮಾಡಿ ಕೊಡ್ತಿರತ್ತವು ಹಾಂ ರೀ ಈಗ ತಮ್ಮ ಕೈ ಸರ್ ಮೈಲೇಜ್ ಏನು ಕೊಡ್ತೈತೆ ಇದು ನಮ್ಮಲ್ಲಿ ಲೋಡಿಗೆ ಹನ್ನೆರಡು ಹನ್ನೊಂದು ಹನ್ನೆರಡು ಕೊಡ್ತಾವೆ ಹೌದ್ರಾ ಹಾಂ ರೀ ಲೋಡ್ ಇಲ್ಲ ಅಂದ್ರೆ ಹದಿನಾಲ್ಕು ಬರಾಬರಿ ಸರ್ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಎರಡು ಕೂಡ ರನ್ನಿಂಗ್ ಐತ್ರಿ

ಒಳಗಡೆ ಏನು ಅವ್ರಿಗೆ ಮ್ಯೂಸಿಕ್ ಸೌಂಡದ ಏನು ತೊಂದರೆ ಇಲ್ಲ ಆರಾಮಾಗಿ ಸಬ್ ಉಪ್ಪರ್ನೂ ಐತಿ ಮತ್ತೆ ಎರಡು ಟಿವಿನೂ ಐತಿ ಒಳಗಡೆ ಇವಾಗ ಹದಿನೈದು ಮಾಡಿದ್ರು ಕೂಡ ತಾವು ಸೆಕೆಂಡ್ ಓನರ್ ಓನರ್ ಕೂಡ ಜಾಸ್ತಿ ಆಗಿಲ್ಲ ಗಾಡಿ ಯಾರು ತಗೊತಾರೆ ಅವರು ಮೂರನೇ ಓನರ್ ಆಗ್ತಾರೆ ಡಾಕ್ಯುಮೆಂಟ್ಸ್ನು ಕೂಡ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು ಎಫ್ ಸಿ ಆಯಿತು ಇನ್ಶೂರೆನ್ಸ್ ಆಯಿತು ಈಗ ತಾವು ಹೇಳಕತ್ತಿದ್ರೆ ರೇಟು ಒಂಬತ್ತು ಲಕ್ಷದ ಹತ್ತು ಸಾವಿರ ತಾವು ಕೋಟಿಂಗ್ ಮಾಡ್ತಾ ಇದ್ದೀರಾ ಇದ್ರಾಗ ನಮ್ಮ ಕಡೆ ಇಂತ ಬಂದ್ರಿದ್ರಿ ಸರ್ ಏನು ಮಾಡ್ಕೊಡ್ತೀರಾ ನೆನಗೇಶ್ ಬೆಲ್ಲು ಏನು ಐದು ಹತ್ತು ಸಾವಿರ ರೂಪಾಯಿ ಅಡ್ಜಸ್ಟ್ಮೆಂಟ್ ಮಾಡಿ ಕೊಡ್ಬೋದು ಸರ್ ಹಾಗೆ ಸರ್ ಅಡ್ಜಸ್ಟ್ಮೆಂಟ್ ಮಾಡಿ ಕೊಡ್ತೀನಿ ಅಂತಂದ್ರು ನೀವು ರೌಂಡ್ ಫಿಗರ್ ಒಂಬತ್ತು ಲಕ್ಷಕ್ಕೆ ತಾವು ಗಾಡಿ ಕೊಡಕ್ಕೆ ರೆಡಿ ಓಕೆ ಓಕೆ ಸರ್ ಓಕೆ ಸರ್ ಓಕೆ ಇದೇನು ಫೈನಲ್ ರೇಟ್ ಆಗುತ್ತಾ ಸರ್ ಇನ್ನು ಹತ್ರ ಬಂದಾಗ ನಿಮ್ಮ ಕಡೆ ಆನ್ ಟೇಬಲ್ ಇದ್ರಾಗೂ ಕೂಡ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಿ ಯಾಕಂದ್ರೆ ಒಂಬತ್ತು ಲಕ್ಷ ಅಂದ್ರೆ ಸ್ವಲ್ಪ ಜಾಸ್ತಿ ಆಗೋ ಲೆಕ್ಕಾಗೆ ಐತ್ರಿ ಇದು ಇಲ್ಲ ಬರೋದು ಸರ್ ಗಾಡಿ ಕಂಡೀಷನ್ ನೋಡ್ಬೇಕಲ್ರಿ ಅವರು ಗಾಡಿ ಕಂಡೀಷನ್ ನೋಡಿದಾಗ ಅವರಿಗೆ ಗೊತ್ತಾಗುತ್ತೆ ಸರ್ ಓಕೆ ನಾನು ಆಲ್ರೆಡಿ ಒಂದು ಇಲ್ಲೇ ಒಂದು ತಗೊಂಡ್ರಿ ಒಂಬತ್ತು ಲಕ್ಷ ಐವತ್ತು ಸಾವಿರ ನಮ್ಗೆ ಸೇಮ್ ಗಾಡಿನೇ ಐತ್ರಿ ಒಂಬತ್ತು ಲಕ್ಷ ಐವತ್ತು ಸಾವಿರ ರೀ

ಓಕೆ ಅಪ್ಡೇಟ್ ಮಾಡಿರ್ತೀವಿ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್ ನಮ್ಮ ಕಡೆ ಓಕೆ ಬಂದ್ರೆ